ಸಚಿವರಾಗಿರುವಂಥ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಮತ್ತು I T B T ಸಚಿವರು, ಕಲಬುರಗಿಯ ಉಸ್ತುವಾರಿ ಸಚಿವರಾಗಿರುವಂಥ ಪ್ರಿಯಾಂಕಾ ಖರ್ಗೆಜಿಯವರ ಮೇಲೆ ಇವತ್ತು ಏನು ಕೆಲವು ಆರ್ ಎಸ್ ಎಸ್ ಹೆಸರು ಹೇಳಿಕೊಂಡು ಕೆಲವು ಕಿಡಿಗೇಡಿಗಳು ಇವತ್ತು ಫೋನ್ ಕರೆ ಮಾಡುವ ಮೂಲಕ ಅವರಿಗೆ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ. ಇವತ್ತು ಅವರಿಗೆ ಜೀವ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ. ಇವತ್ತು ವೈಯಕ್ತಿಕವಾಗಿ ಇಲ್ಲ ಸಲ್ಲದ ಶಬ್ದಗಳನ್ನು ಬಳಸಿ, ಅಶ್ಲೀಲ ಪದಗಳನ್ನು ಬಳಸಿ ಅವರಿಗೆ ನಿಂದನೆ ಮಾಡ್ತಾ ಇದ್ದಾರೆ. ಇದನ್ನು ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಎಸ್ ಟಿ ಹೋರಾಟ ಸಮಿತಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಇವತ್ತು ನಾವೆಲ್ಲರೂ ಕೂಡ ಉಗ್ರವಾಗಿ ಖಂಡಿಸ್ತೇವೆ. ಬಂಧುಗಳೇ, ಏನು ಕರ್ನಾಟಕದಲ್ಲಿ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನ ಕೆಲವು ದಿನಗಳ ಹಿಂದೆ ಒಂದು ಪತ್ರವನ್ನ ಬರೆದಂಥ ಪ್ರಿಯಾಂಕಾ ಖರ್ಗೆಜಿಯವರು ಈ ರಾಜ್ಯದಲ್ಲಿ ಏನು ಚಟುವಟಿಕೆಗಳನ್ನ ನಡೀತಾ ಇದೆ ಸರ್ಕಾರಿ ಶಾಲೆಗಳ ಆವರಣದಲ್ಲಿ, ಸರ್ಕಾರಿ ಮಾಡಲಿಕ್ಕೆ ಯಾರ್ದು ಅಭ್ಯಂತರ ಇಲ್ಲ, ಆದರೆ ಏನು ಸರ್ಕಾರಿ ಸ್ಥಳಗಳನ್ನು ಬಳಸ್ಕೊಂಡು ಇಂಥ ಒಂದು ಚಟುವಟಿಕೆಗಳನ್ನು ನಡೆಸ್ತಾ ಇದನ್ನು ನಿರ್ಬಂಧನೆ ಹೇರ್ಬೇಕಂತೇಳಿ ಸರ್ಕಾರಕ್ಕೆ ಒಂದು ಲೆಟರನ್ನು ಕೊಟ್ಟಿದ್ದಾರೆ, ಪತ್ರ ಬರೆದಿದ್ದಾರೆ. ಅದೇ ಬಿಟ್ಟು ಇವತ್ತು ಇವರಿಗೆ ಏನಾದರೂ ಇಲ್ಲಿಂದ ದೇಶದಿಂದ ಇವ್ರಿಗೆ ನಿರ್ಬಂಧನೆ ಹೇರಬೇಕು, ಇವ್ರಿಗೆ ಇಲ್ಲಿಂದ ಬೇರೆ ಕಡೆ ಕಳಿಸ್ಬೇಕಂತ ಏನು ಲೆಟರ್ ಬರೆದಿಲ್ಲ. ಇವತ್ತು ಕಾನೂನಿನ ಅಡಿಯಲ್ಲಿ ಸಂವಿಧಾನಬದ್ಧವಾಗಿ ಆ ಒಂದು ಲೆಟರ್ ಬರೆದಿದ್ದಾರೆ. ಎಲ್ಲಿ ಇಂಥ ಚಟುವಟಿಕೆಗಳಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು, ಇವತ್ತು ಶಾಲೆಯಲ್ಲಿರುವ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು, ಇವತ್ತು ಎಷ್ಟೋ ಸರ್ಕಾರಿ ಸ್ಥಳಗಳಲ್ಲಿ ಬೇರೆಯವರಿಗೆ ತೊಂದರೆ ಆಗಲಾರ್ದಂತೆ ಇವತ್ತು ಕೆಲಸ ಮಾಡಬೇಕು, ಅಲ್ಲಿರುವಂಥ ವ್ಯವಸ್ಥೆ ಶುದ್ಧ ಆಗ್ಬೇಕಂತ ತಿಳ್ಕೊಂಡು ಅವ್ರು ಪತ್ರ ಬರೆದಿದ್ದಾರೆ. ಇವತ್ತು ನಿಮಗೆ ನಾವು ಉದಾಹರಣೆಯಾಗಿ ಹೇಳಬಹುದು, ಏನು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿರುವಂಥ ಕೇಂದ್ರೀಯ ವಿಶ್ವವಿದ್ಯಾಲಯ, ಅಲ್ಲಿ ಎಷ್ಟೊಂದು ಅಲ್ಲೋಲ ಕಲ್ಲೋಲ ಆಯಿತು. ಇವತ್ತು ಪ್ರತಿಭಟನೆಗಳಾದವು. ಇವತ್ತಲ್ಲಿ ಏನು ಆರ್ ಎಸ್ ಎಸ್ನವರು ಬೈಠಕ್ ಮಾಡಿದಾಗ ಕೆಲವು ವಿದ್ಯಾರ್ಥಿಗಳು ಅಬ್ಜೆಕ್ಷನ್ ಮಾಡಿದ್ರು, ಇಲ್ಲಿ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ನಾವು ಬಂದೀವಿ, ಇಲ್ಲಿ ಬೈಠಕ್ ಮಾಡಕ್ಕೆ ಬಂದಿಲ್ಲ, ಇಲ್ಲಿ ತೊಂದರೆ ಆಗ್ತದೆ ಅಂತ ತಿಳ್ಕೊಂಡು ಎಷ್ಟೋ ಜನ ಅಬ್ಜೆಕ್ಷನ್ ಮಾಡಿದಾಗ ಇವತ್ತು ಅಲ್ಲಿ ಏನು ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ನೂರಾರು ಯುವಕರ ಮೇಲೆ, ವಿದ್ಯಾರ್ಥಿಗಳ ಮೇಲೆ ಎಫ್ ಐ ಆರ್ ಕೂಡ ಆಗಿದೆ. ಇಂಥ ಪರಿಸ್ಥಿತಿ ಮತ್ತೆ ಆಗಬಾರ್ದು. ಇವತ್ತು ಸರ್ಕಾರದ ಸ್ಥಳಗಳಲ್ಲಿ ಬೇಡ, ಇದು ಬೇರೆ ಕಡೆ ಸ್ಥಳಾಂತರಿಸ್ಬೇಕಂತ ತಿಳ್ಕೊಂಡು ಅವರು ಮನವಿ ಪತ್ರ ಕೊಟ್ಟಿದ್ದಾರೆ. ಮನವಿ ಪತ್ರ ಕೊಟ್ಟ ಮೇಲೆ ಸರ್ಕಾರ ತೀರ್ಮಾನ ತಗೋತದೆ. ಸರ್ಕಾರ ಏನು ನಿರ್ಧಾರ ಬರ್ತದೆ ಬರ್ತದೆ. ಆ ನಿರ್ಧಾರ ಬರೋಕ್ಕಿಂತ ಮುಂಚೆನೇ ಇವರೇನಪ್ಪ ಅಂದ್ರೆ ಇವರ ಧ್ವನಿಯನ್ನು ಕುಗ್ಗಿಸ್ಬೇಕು, ಇವರಿಗೆ ಹೆದರ್ಸ್ಬೇಕು, ಇವರಿಗೆ ಜೀವ ಭಯ ಹಾಕಬೇಕು. ಅಂದರೆ ಯಾರೂ ಕಾನೂನಿನ ಪರವಾಗಿ ನೇರವಾಗಿ ಮಾತನಾಡಬಾರ್ದು, ಕಾನೂನನ್ನು ಇವತ್ತು ಪಾಲನೆ ಮಾಡಬಾರ್ದು. ಯಾರು ಧ್ವನಿ ಎತ್ತರ ಅವ್ರ ಧ್ವನಿಯನ್ನು ಕುಗ್ಗಿಸುವ ಕೆಲಸ ಮಾಡ್ತಾರಂದ್ರೆ ಇದು ಯಾವ ಪರಂಪರೆ? ಈ ದೇಶದಲ್ಲಿ ಶಾಂತಿ ಭಕ್ತಿ ಸ್ವತಂತ್ರ ಇರುವಂಥ ಈ ಒಂದು ದೇಶ, ಪ್ರಜಾಪ್ರಭುತ್ವ ಇರುವಂಥ ದೇಶ, ಇಲ್ಲಿ ಪ್ರತಿಯೊಬ್ಬರು ಕೂಡ ಪ್ರಶ್ನೆ ಮಾಡುವಂಥ ಒಂದು ಹಕ್ಕಿದೆ, ಪ್ರತಿಯೊಬ್ಬರು ಕೂಡ ನ್ಯಾಯಯುತವಾಗಿ ನಡಿಬೇಕು ಅನ್ನುವಂಥ ಒಂದು ಹಕ್ಕಿದೆ. ಆದರೆ ಆ ಯಾರು ಅದನ್ನು ಪ್ರತಿಪಾದನೆ ಮಾಡ್ತಾರೆ, ಯಾರು ಅದನ್ನು ನೇರವಾಗಿ ಹೇಳ್ತಾರೆ, ಅಂಥವ್ರ ಮೇಲೆ ಇವತ್ತು ಇಂಥ ಒಂದು ಕ್ರ ಏನು ಕ್ರಿಮಿನಲ್ ಕೆಲಸ. ಇವತ್ತು ಯಾರೋ ಫೋನ್ಯಾಗ ಕೂತು ಕಿಡಿಗೇಡಿಗಳು ಮಾತಾಡ್ತಾರೆ, ಇವತ್ತು ಆರ್ ಎಸ್ ಎಸ್ ಹೆಸರಿನ ಮೇಲೆ ಯಾರೋ ಫೋನ್ ಮಾಡಿ ಜೀವ ಭಯ ಹಾಕ್ತಾರೆ. ಅಂದರೆ ಇವರು ದೇಶ ಭಕ್ತರಾಗಿ ದೇಶದ ರಕ್ಷಣೆ, ದೇಶದಲ್ಲಿ ಒಂದು ವ್ಯವಸ್ಥೆಯನ್ನ ಸುವ್ಯವಸ್ಥೆಯನ್ನ ಕಾಪಾಡ್ತೇವೆ ಅಂತ ಬಾಯಿಲೇ ಹೇಳೋರು ಇವತ್ತು ಇಂಥ ಕಿಡಿಗೇಡಿ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ. ಇವತ್ತು ಈ ದೇಶದಲ್ಲಿ ಇವತ್ತು ಏನು ಕೇಂದ್ರ ಸರ್ಕಾರ ಇದೆ, ಇವತ್ತು ಬಿ ಜೆ ಪಿ ಪಕ್ಷದವರಿದ್ದಾರೆ, ಇವತ್ತು ಆರ್ ಎಸ್ ಎಸ್ ಸಂಘದವರಿದ್ದಾರೆ, ಅವರೆಲ್ಲರೂ ಕೂಡ ಇಂಥ ಏನು ಅವಾಚ್ಯ ಶಬ್ದ ಮಾತಾಡ್ತಾರೆ ಅಂಥವ್ರಿಗೆ ಕಡಿವಾಣ ಹಾಕಬೇಕು, ಅಂಥವ್ರಿಗೆ ಸಂಘದಿಂದ ಹೊರಗೆ ಹಾಕಬೇಕು. ಸರ್ಕಾರ ಇವತ್ತು ಏನು ಮಾಡ್ತದೆ ಬಿಡ್ತದಂತಲ್ಲ, ನಿಮ್ಮ ಒಂದು ಸ್ವಯಂ ಸೇವಕ ಸಂಘ ಏನಿದೆ ಆ ಸಂಘದಿಂದ ಅಂಥವ್ರಿಗೆ ಹೊರಗೆ ಹಾಕ್ಬೇಕು. ಇವತ್ತು ಕಾನೂನು ಗೌರವ ಕೊಡಬೇಕು. ಇವತ್ತು ಅವ್ರು ಪತ್ರ ಬರ್ದಾರ, ನೀವು ಕಾನೂನಾತ್ಮಕವಾಗಿ ಉತ್ತರ ಕೊಡಬೇಕು, ಇವತ್ತು ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು. ಇವತ್ತು ಅವರು ಒಂದು ಐದು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇವತ್ತು ದೇಶದ ಸಂವಿಧಾನವನ್ನ ಗೌರವಿಸಬೇಕು, ಈ ದೇಶದ ರಾಷ್ಟ್ರಧ್ವಜವನ್ನ ಗೌರವಿಸ್ಬೇಕು, ಈ ದೇಶದ ಕಾನೂನನ್ನ ಗೌರವಿಸ್ಬೇಕು, ಈ ದೇಶವನ್ನ ಪ್ರೀತಿಸಬೇಕಂತ ಹೇಳಿ ಒಂದು ಐದು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಏನು ತಪ್ಪಿದೆ? ಇವತ್ತು ಆರ್ ಎಸ್ ಎಸ್ ಕಚೇರಿ ಮೇಲೆ ಈ ದೇಶದ ಧ್ವಜ ಯಾಕೆ ಹಾರಿಸಬಾರ್ದು? ಇವತ್ತು ಸಂವಿಧಾನವನ್ನ ಬದಲಾಯಿಸ್ತೇನೆ ಅಂತ ಹೇಳಿ ಮಾತಾಡೋರು ಇವತ್ತು ನಿಮ್ಮ ಸಂಘದ ಸದಸ್ಯರು ಇರ್ತಾರೆ, ಇವತ್ತು ಬಿ ಜೆ ಪಿ ಪಕ್ಷದ ಸಂಸದರು ಇರ್ತಾರೆ. ಅಂಥವ್ರಿಗೆ ನೀವು ಏನು ಮಾಡ್ತೀರಿ? ಅಂಥವ್ರನ್ನ ಪೋಷಿಸುವ ಕೆಲಸ ಮಾಡಬಾರ್ದು. ಈ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕಾದಂಥ ಸಂದರ್ಭ ಇದೆ. ಈ ದೇಶದಲ್ಲಿ ಯಾವತ್ತೂ ಕೂಡ ಅಶಾಂತಿ ಉಂಟು ಮಾಡಬಾರ್ದು ಅಂತ ತಿಳ್ಕೊಂಡು ನಾವು ಕೂಡ ಒತ್ತಾಯ ಮಾಡ್ತೇವೆ. ಇದನ್ನು ಪ್ರಿಯಾಂಕ್ ಖರ್ಗೆ ಅವರು ಕೇಳಿದ್ದಾರೆ. ಇವತ್ತು ಇದಕ್ಕೆ ವಿಚಲಿತಗೊಂಡಂಥವ್ರು ಏನು ಈ ಒಂದು ಕೃತ್ಯಕ್ಕೆ ವಿಚಲಿತ ಇವತ್ತು ಎಲ್ಲರನ್ನ ಎಬ್ಬಿಸ್ಕೊಂಡಿರುವಂಥ ಕೆಲಸ ಈ ದೇಶದಲ್ಲಿ ಆಗಬಾರ್ದು. ಈ ಹಿಂದೆ ಈ ದೇಶದಲ್ಲಿ ಸಾಕಷ್ಟು ಅನಾಹುತಗಳಾಗಿವೆ. ಈ ದೇಶಕ್ಕೆ ಸ್ವತಂತ್ರ ಕೊಡಿಸಿದಂಥ ಮಹಾತ್ಮ ಗಾಂಧೀಜಿಯವರನ್ನೇ ಕೊಲೆ ಮಾಡಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವತಂತ್ರ ಸಲುವಾಗಿ ತಮ್ಮ ಜೀವನವನ್ನೇ ಪಣಕ್ಕಿಟ್ಟು ಹೋರಾಟ ಮಾಡಿದ್ದಾರೆ. ಈ ದೇಶಕ್ಕೆ ಸ್ವತಂತ್ರ ಕೊಡಿಸಿದ್ದಾರೆ. ಅಂಥವರನ್ನೇ ಗುಂಡಿಟ್ಟು ಕೊಲ್ಲಿ ನಾನು ಇಂಥವರನ್ನ ಗುಂಡಿಟ್ಟು ಕೊಲ್ಲದಂಥವ್ರು. ಇವತ್ತು ಕಾನೂನನ್ನ ಗೌರವಿಸಿ ಕಾನೂನಾತ್ಮಕವಾಗಿ ಹೋರಾಟ ಮಾಡಿದಂಥ ಮಹಾರಾಷ್ಟ್ರ ದಾಬೋಲ್ಕರ್ ಹೋರಾಟಗಾರರು ಅವರಿಗೂ ಕೂಡ ಹತ್ಯೆ ಮಾಡಲಾಯ್ತು. ಈ ದೇಶದಲ್ಲಿ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರಂಥ ವಿಚಾರವಂತರು, ನ್ಯಾಯವಂತರು, ನೀತಿವಂತರು ಕಾನೂನನ್ನ ಗೌರವಿಸಿ ಕಾನೂನನ್ನ ಕಾಪಾಡಬೇಕು, ಕಾನೂನಿನ ಪರವಾಗಿ ಮಾತಾಡಿದಂಥವ್ರು ಕೊಲೆ ಮಾಡ್ತಾರೆ. ಇವತ್ತು ಗೌರಿ ಲಂಕೇಶ್ ಅವರು ನೋಡ್ರಿ, ಅವರನ್ನ ಕೂಡ ಕೊಲೆ ಮಾಡಲಾಯಿತು. ಅಂದ್ರೆ ಯಾರು ಕಾನೂನಿನ ಪರವಾಗಿ, ಬಡವರ ಪರವಾಗಿ ಧ್ವನಿ ಎತ್ತಾರೆ, ಇವತ್ತು ಇಲ್ಲಿ ಶಾಂತಿ ಕಾಪಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ನ್ಯಾಯದ ಪರವಾಗಿ ಹೋರಾಟ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ, ಅಂಥವ್ರನ್ನ ಕೊಲೆ ಮಾಡೋದು, ಅಂಥವ್ರನ್ನ ಜೀವ ಬೆದರಿಕೆ ಹಾಕೋದು, ಅಂಥವ್ರನ್ನ ಅಶ್ಲೀಲ ಪದಗಳಿಂದ ಬಳಸೋದು, ಇವು ಎಲ್ಲಿಯ ಒಂದು ಸಂಸ್ಕೃತಿ ಇದು? ಬದಲಾಗಬೇಕು, ಇವತ್ತು ಬದಲಾಗಬೇಕು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಅಡಿಯಲ್ಲಿ ಇವತ್ತು ಈ ದೇಶ ಸುಭದ್ರದ ಒಂದು ಸ್ಥಿತಿಯಲ್ಲಿ ನಡೀತಾ ಇದೆ. ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ನಂಬಿಕೆ ಇಟ್ಟು ಇವತ್ತು ಪ್ರಜಾಪ್ರಭುತ್ವದ ಒಂದು ಹೆಸರಿಗೆ ಕಳಂಕ ಬರದಂತೆ ನಾವೆಲ್ಲರೂ ನಡ್ಕೊಳ್ಬೇಕು, ಕಾನೂನಿಗೆ ಹೋರ ಗೌರವ ಕೊಡಬೇಕು. ಹೀಗಾಗಿ ಇಂಥ ಒಂದು ಏನು ಕೃತ್ಯವನ್ನ ಮಾಡ್ತಾ ಇದ್ದಾರೆ, ಇವತ್ತು ಅವರಿಗೆ ಹೆದರ್ಸಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅದು ಎಂದೂ ಸಾಧ್ಯವಿಲ್ಲ. ಗಂಡು ಮೆಟ್ಟಿದ ನಾಡು ಕಲಬುರಗಿಯ ಹೆಮ್ಮೆಯ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆಜಿಯವರ ಸುಪುತ್ರ ಇವತ್ತು ಪ್ರಿಯಾಂಕ್ ಖರ್ಗೆಯವರು ಎಂದೂ ಹೆದರೋರಲ್ಲ. ಇಂಥ ಸಾವಿರ ಬೆದರಿಕೆಗಳು ಬಂದರೂ ಹೆದರೋರಲ್ಲ. ಕಾನೂನಿಗೆ ಗೌರವ ಕೊಟ್ಟು ಕಾನೂನಿನ ಸಲುವಾಗಿ ಎದೆ ಕೊಟ್ಟು ಕೆಲಸ ಮಾಡುವಂಥ ಸಾಮರ್ಥ್ಯ ಇವತ್ತು ಪ್ರಿಯಾಂಕ್ ಖರ್ಗೆಜಿಯವರ ಬಲ್ಲಿದೆ. ಇವತ್ತು ಪ್ರಿಯಾಂಕ್ ಖರ್ಗೆ ಅಂದರೆ ಒಂದು ಸಣ್ಣವರಲ್ಲ, ಸಣ್ಣ ಶಕ್ತಿ ಅಲ್ಲ, ಅದೊಂದು ದೊಡ್ಡ ಶಕ್ತಿ. ಪ್ರಿಯಾಂಕ್ ಖರ್ಗೆ ಅಂದ್ರೇನೆ ಒಂದು ಶಕ್ತಿ. ಆ ಶಕ್ತಿಯನ್ನು ಕುಂದಿಸ್ಲಿಕ್ಕೆ ಯಾರಿಂದ ಸಾಧ್ಯ ಇಲ್ಲ. ಹೀಗಾಗಿ ಇಂಥ ಒಂದು ಕಿಡಿಗೇಡಿಗಳಿಗೆ ಇವತ್ತು ಬಿ ಜೆ ಪಿ ಪಕ್ಷದವರು ಇರ್ಬೋದು, ಇವತ್ತು ಆರ್ ಎಸ್ ಎಸ್ದವರು ಇರ್ಬೋದು, ಅವ್ರಿಗೆ ಕಡಿವಾಣ ಹಾಕ್ಬೇಕಂತ ಆಗ್ರಹಿಸಿ ನಾವೇನಪ್ಪ ಅಂದ್ರೆ ಇವತ್ತು ಪ್ರಿಯಾಂಕ್ ಖರ್ಗೆಜಿಯವರಿಗೆ ಸರ್ಕಾರ ಈ ಕೂಡಲೇ ಅವರಿಗೆ ಜೆಡ್ ಪ್ಲಸ್ ಸೆಕ್ಯೂರಿಟಿ ಕೊಡಬೇಕು. ಯಾಕಂದ್ರೆ ಇಲ್ಲಿ ಸಾಕಷ್ಟು ಉದಾಹರಣೆಗಳು ನಾವು ಹೇಳಿದೀವಿ. ಈಗ ಸಾಕಷ್ಟು ಜನರನ್ನ ಯಾರು ನ್ಯಾಯದ ಪರವಾಗಿ, ಸಂವಿಧಾನ ಪರವಾಗಿ ಕೆಲಸ ಮಾಡ್ತಾರೆ ಅಂತವ್ರನ್ನ ಕೊಲೆ ಮಾಡಲಾಗ್ತಾ ಇದೆ. ಹಿಂದೆ ಆಗಿದೆ, ಮುಂದೆ ಕೂಡ ಆಗಬಾರ್ದು, ಅದು ಆಗ್ಲಿಕ್ಕೆ ಸಾಧ್ಯ ಇಲ್ಲಾರ್ದಂಗೆ ಇವತ್ತು ಸರ್ಕಾರ ಜೆಡ್ ಪ್ಲಸ್ ಸೆಕ್ಯೂರಿಟಿ ಕೊಡಬೇಕು. ಇವತ್ತು ಪ್ರಿಯಾಂಕಾ ಖರ್ಗೆಜಿಯವ್ರ ಜೊತೆ ಈ ರಾಜ್ಯದಲ್ಲಿರುವಂಥ ಯಾರು ಈ ರಾಜ್ಯದಲ್ಲಿರುವಂಥ ನ್ಯಾಯಬದ್ಧವಂತವ್ರು, ನ್ಯಾಯವಂತವ್ರು, ಈ ರಾಜ್ಯದಲ್ಲಿರುವಂಥ ಪ್ರಗತಿಪರ ವಿಚಾರವಂತವ್ರು, ಈ ನ್ಯಾಯ ದೇಶದಲ್ಲಿರುವಂಥ ಸ್ವತಂತ್ರ ಪ್ರಿಯರು, ಸಂವಿಧಾನ ಪ್ರಿಯರು, ಈ ದೇಶದಲ್ಲಿರುವಂಥ ಸ್ವತಂತ್ರ ಸೇನಾನಿಗಳು, ಇವತ್ತು ಈ ದೇಶದಲ್ಲಿರುವಂಥ ನ್ಯಾಯಯುತವಾಗಿ ಬದುಕ್ತಾ ಇರುವಂಥ, ನ್ಯಾಯಕ್ಕೆ ಗೌರವ ಕೊಡುವಂಥ ನಾವೆಲ್ಲರೂ ಕೂಡ ಪ್ರಿಯಾಂಕ್ ಖರ್ಗೆಜಿಯವ್ರ ಜೊತೆಗಿದ್ದೇವೆ. ಅವರನ್ನು ಯಾರು ಕುಗ್ಗಿಸಲಿಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ಯಾವುದೇ ಒಂದು ಸಂದರ್ಭದಲ್ಲಿ ಕೂಡ ಅವರ ಕೂದಲಲ್ಲಿ ಡೊಂಕಾದರೂ ಕೂಡ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ರಕ್ತ ಕ್ರಾಂತಿ ಆಗ್ತದೆ ಅಂತ ಹೇಳ್ತೀನಿ. ಧನ್ಯವಾದಗಳು.